Hi friends, JABBI FOOD FACTORYಗೆ ತಮಗೆಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬಾಂಗ್ಡಾ ಮಸಾಲಾ ಫ್ರೈ, ಅದು ಹೋಟೆಲ್ ಸ್ಟೈಲಲ್ಲಿ ಕರಾವಳಿ ಬದಿಯಲ್ಲಿ ಹೇಗೆ ಮಾಡ್ತಾರೆ ಅಂತ ಹೇಳಿ ನೋಡುವ. ಸೇಮ್ ಅದೇ ಟೇಸ್ಟು ಅದೇ ಟೆಕ್ಸ್ಚರಲ್ಲಿ ನಾನು ನಿಮಗೆ ಹೇಗೆ ಮಾಡೋದಂತ ಹೇಳಿ ತೋರಿಸ್ಕೊಡ್ತೇನೆ ನೋಡಿ. ಇದಕ್ಕೆ ನಮಗೆ ಒಂದು 10ರಿಂದ 15 ಬ್ಯಾಡಗಿ ಮೆಣಸು ಬೇಕಾಗುತ್ತೆ. ಆ ಬ್ಯಾಡಗಿ ಮೆಣಸನ್ನು ನಾವು ಸ್ವಲ್ಪ ಉಗುರು ಬೆಚ್ಚಗಿನ ನೀರಲ್ಲಿ ನೆನೆಸಿಡಬೇಕಾಗುತ್ತೆ. ಅದಾದಮೇಲೆ ಒಂದು ಅರ್ಧ ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣು, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಅದಾದಮೇಲೆ ಒಂದು 6-7 ಬೆಳ್ಳುಳ್ಳಿ ಎಸಳು, 3 ಇಂಚಿನಷ್ಟು ಶುಂಠಿ ಮತ್ತು 1 ಟೇಬಲ್ ಸ್ಪೂನ್ ಜೀರಿಗೆ. ಇದರಲ್ಲಿ ನೀವು ಬೇಕಾದರೆ ಸ್ವಲ್ಪ ಮೆಂತ್ಯನ ಕೂಡ ಆ್ಯಡ್ ಮಾಡ್ಬೋದು. ಜೀರಿಗೆ ಮತ್ತು ಮೆಂತ್ಯನ ಸ್ವಲ್ಪ ಹುರ್ಕೊಂಡು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಫ್ಲೇವರ್. ಅದಾದಮೇಲೆ ನಮ್ಮ ನೆನೆಸಿಟ್ಕೊಂಡಿದ್ವಲ್ವ ಬ್ಯಾಡಗಿ ಮೆಣಸನ್ನು, ಅದನ್ನು ಇದಕ್ಕೆ ಹಾಕುವ. ನೆನೆಸಿಟ್ಕೊಂಡ್ರೆ ಸ್ವಲ್ಪ ಟೆಕ್ಸ್ಚರ್ ತುಂಬ ಚೆನ್ನಾಗಿ ಬರುತ್ತೆ ಪೇಸ್ಟಿಂದು. ನಾವೇನು ಮಸಾಲೆ ರುಬ್ಕೊಳ್ತೇವಲ್ವ ಅದು ನೆನೆಸಿಟ್ಕೊಳ್ಳದೆ ನಿಮಗೆ ಇನ್ಸ್ಟೆಂಟಾಗಿ ಕೂಡ ನೀವು ಹಾಗೆ ಮಾಡ್ಬೋದು. ಅದಾದಮೇಲೆ ಒಂದು ಹಾಫ್ ಟೀ ಸ್ಪೂನಷ್ಟು ಅರ್ಶಿನದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ರೆ ನಮ್ಮ ಇದು ಮಸಾಲ ಫ್ರೈನ ಮಸಾಲೆ ಏನಿದೆ ಅಲ್ವಾ ರೆಡಿ ಆಗುತ್ತೆ. ನೋಡಿ, ಈ ಥರ ಫೈನ್ ಪೇಸ್ಟ್ ಆಗಬೇಕು, ದಪ್ಪ ದಪ್ಪಕ್ಕಿರಬಾರ್ದು, ತುಂಬ ಚೆನ್ನಾಗಿ ಫೈನಾಗಿ ಪೇಸ್ಟ್ ಆಗಬೇಕು. ಅದಾದಮೇಲೆ ನಾನಿಲ್ಲಿ 3 ಬಾಂಗಡೆಯನ್ನು ತಗೊಂಡಿದ್ದೇನೆ. ಚೆನ್ನಾಗಿ ತೊಳ್ಕೊಂಡು ಅದನ್ನು ಕ್ರಾಸ್ ಕಟ್ ಮಾಡಿದ್ದೇನೆ. ನೋಡಿ, ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ನೀವು ಬೇಕಾದರೆ ಸ್ಟ್ರೇಟ್ ಹಾಗೆ ಕಟ್ ಮಾಡ್ಕೊಳ್ಬೋದು, 3-4 ಕಟ್ ಬರುತ್ತೆ. ಕ್ರಾಸ್ ಕಟ್ ಮಾಡಿದರೆ 2 ಕಟ್ ಸಾಕು. ಅದಾದಮೇಲೆ ಫಸ್ಟಿಗೆ ನಾವೇನು ಮಾಡುವ, ನಮ್ಮ ಮೀನಿತ್ತಲ್ವ, ಆ ಮೀನಿಗೆ ನಾವೇನು ರುಬ್ಬಿಟ್ಕೊಂಡಿದ್ವಿ ಅದರೊಳಗಿನ ಒಂದು 2 ಟೇಬಲ್ ಸ್ಪೂನಷ್ಟು ಮಸಾಲೆನ ತಗೊಳ್ಳುವ. ಎರಡೇ ಎರಡು ಟೇಬಲ್ ಸ್ಪೂನು ತಕ್ಕೊಂಡು ಅದು ಸ್ವಲ್ಪ ಕಾರ್ನ್ಫ್ಲವರ್ ಹಾಕೊಳ್ಳುವ, ಮಸಾಲೆ ಸ್ವಲ್ಪ ಬಿಟ್ಟು ಹೋಗಬಾರ್ದು ಎಣ್ಣೆಯಲ್ಲಿ ಅಂಥೇಳಿ. ನೀವು ಬೇಕಾದರೆ ಅದ್ರಲ್ಲಿ ಆಲ್ಟರ್ನೇಟಿವ್ ಆಗಿ ಅಕ್ಕಿ ಹಿಟ್ಟನ್ನು ಕೂಡ ಯೂಸ್ ಮಾಡ್ಬೋದು. ಈ ಥರ ಮಸಾಲೆಯನ್ನು ಹಚ್ಕೊಂಡು ಒಂದು 5 ನಿಮಿಷ ಇಲ್ಲಾಂದರೆ ಒಂದು 10 ನಿಮಿಷ ಫ್ರಿಜ್ಜಲ್ಲಿ ಇಟ್ಬಿಡಿ ಮ್ಯಾರಿನೇಟ್ ಆಗಲಿಕ್ಕೆ. ಚೆನ್ನಾಗಿ ಮಸಾಲೆ ಗಟ್ಟಿಯಾಗಿ ಹಿಡ್ಕೊಳ್ಳುತ್ತೆ. ಅದಾದಮೇಲೆ ಬಿಸಿ ಬಿಸಿ ಆಗಿರುವಂತಹ ಎಣ್ಣೆಯಲ್ಲಿ ನಮ್ಮ ಫಿಶನ್ನು ಹೈ ಫ್ಲೇಮಲ್ಲಿ ಇಡುವ. ಅದು ಹೈ ಫ್ಲೇಮ್ ಏನು ಮೇಲಿನ ನಮ್ಮ ಏನು ಪದರ ಇತ್ತಲ್ವ ಫಿಶನ್ನು ಚೆನ್ನಾಗಿ ಕೋಟ್ ಆಗಿರುವಂಥದ್ದು, ಮಸಾಲೆ ಗಟ್ಟಿಯಾಗಿ ಹಿಡ್ಕೊಳ್ಳಿ ಅಂಥೇಳಿ ಒಂದು 2 ಸೆಕೆಂಡ್ ಅಷ್ಟೇ ಹೈ ಫ್ಲೇಮಲ್ಲಿ ಫಿಶನ್ನು ಫ್ರೈ ಮಾಡ್ಕೊಳ್ಬೇಕು. ಅದಾದಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು 80% ಫಿಶ್ ಕುಕ್ ಆಗಿರಬೇಕು, ಇನ್ನೂ 20% ಹಾಗೆ ಹಸಿ ಇರಬೇಕು. ಯಾಕಂದರೆ ನಿಮಗೆ ಮುಂದೆ ವೀಡಿಯೋದಲ್ಲಿ ನಾನು ತೋರಿಸ್ತೇನೆ ಯಾಕೆ ಅಂತ ಹೇಳಿ. ನೋಡಿ, ಈ ಥರ ನಮ್ಮ ಫಿಶನ್ನು ನಾವು 2 ಸೈಡ್ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳುವ. ನೋಡಿ, ನನ್ನ ಫಿಶ್ ಈಗ 2 ಸೈಡ್ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಫ್ರೈ ಆದಮೇಲೆ ಪ್ಯಾನಿಂದ ಫಿಶನ್ನು ಸರಿಯಾಗಿ ನಾವು ಎಣ್ಣೆಯನ್ನು ಸ್ಟೇನ್ ಮಾಡಿಕೊಂಡು ಸೈಡಿಗೆ ಎತ್ತಿಟ್ಕೊಳ್ಳುವ. ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಇದು. ನಿಮ್ಮ ಡೀಪ್ ಫ್ರೈ ತವಾ ಫ್ರೈಗಿಂತನೂ ಈ ಮಸಾಲ ಫ್ರೈ ಏನಿದೆ ಅಲ್ವಾ, ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ನಮ್ಮ ಊಟದ ಜೊತೆಗೆ. ಅಂದರೆ ನಾವು ಬೇಳೆ ಸಾರು, ತಿಳಿ ಸಾರೆಲ್ಲ ಮಾಡ್ತೇವಲ್ವ, ಅದ್ರ ಜೊತೆಗೆ ತುಂಬ ಟೇಸ್ಟಿಯಾಗಿರುತ್ತೆ ಇದು ಮಸಾಲ ಫ್ರೈ.
ನೋಡಿ, ಅದಾದಮೇಲೆ ಅದೇ ಪ್ಯಾನಲ್ಲಿ ನಾನು ಏನು ಮಾಡಿದ್ದೀನಿ, ಎಣ್ಣೆ ಜಾಸ್ತಿ ಇತ್ತು, ಸ್ವಲ್ಪ ಎಣ್ಣೆಯನ್ನು ತಕ್ಕೊಂಡು ಒಂದು ಸ್ವಲ್ಪ ಈರುಳ್ಳಿ ಮತ್ತು ಕರಿಬೇವು, ಕೊತ್ತಂಬರಿಯನ್ನು ಹಾಕ್ಕೊಂಡಿದ್ದೇನೆ. ಹಾಕ್ಕೊಂಡು ನಮ್ಮ ಏನು ಮಸಾಲೆ ಉಳಿದಿತ್ತಲ್ವ, ಆ ಮಸಾಲೆಯನ್ನು ಇದರೊಳಗೆ ಹಾಕ್ಕೊಳ್ತಾ ಇದ್ದೇನೆ. ಹಾಕ್ಕೊಂಡು ಉಪ್ಪು ಹಾಕ್ಕೊಂಡೆ. ಇಲ್ಲಿ ಏನು ನೆನ್ಪಿಟ್ಕೊಳ್ಬೇಕಂತ ಹೇಳಿದರೆ, ತುಂಬ ಚೆನ್ನಾಗಿ ನಾವು ಮಸಾಲೆಯನ್ನು ಹುರ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಯಾಕಂತ ಹೇಳಿದರೆ, ಮಸಾಲೆ ಚೆನ್ನಾಗಿ ಹುರ್ಕೊಳ್ದೆ ಹಾಗೆ ನೀರು ಸೇರಿಸ್ಬಿಟ್ರೆ ಅದು ಪುಳಿ ಮುಂಜಿ ಆಗಿಬಿಡುತ್ತೆ, ಮೀನು ಸಾರಾಗುತ್ತೆ, Masala fry ಆಗೋದಿಲ್ಲ. ತುಂಬ ಚೆನ್ನಾಗಿ ಮಸಾಲೆ ಫ್ರೈ ಆಗಬೇಕು. ಮಸಾಲೆ ಕಲರ್ ಏನಿದೆ ಅಲ್ವಾ, ಸ್ವಲ್ಪ ಬ್ರೌನಿಶ್ ಆಗಿ ಟರ್ನ್ ಆಗಬೇಕು. ಮತ್ತು ನಮ್ಮ ಮಸಾಲೆಯಿಂದ ಎಣ್ಣೆ ಸೈಡಿಗೆ ಬಿಟ್ಕೊಳ್ತಾ ಇರಬೇಕು. ಆವಾಗ ನಮ್ಮ ಮಸಾಲೆ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ. ಅದಾದಮೇಲೆ ಬೇಕಾದರೆ ಸ್ವಲ್ಪ ನಿಮ್ಗೆ ಅವಶ್ಯಕತೆ ಇದ್ದರೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ. ಅದಾದಮೇಲೆ ಉಪ್ಪು ಇನ್ನೂ ಸ್ವಲ್ಪ ಕಡಿಮೆ ಇತ್ತು, ಅದಕ್ಕೋಸ್ಕರ ನಾನು ಮತ್ತೊಂದು ಸ್ವಲ್ಪ ಹಾಕ್ಕೊಂಡೆ. ಅದಾದಮೇಲೆ ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ವ ಫಿಶ್, ಆ ಫಿಶನ್ನು ಪ್ಯಾನಲ್ಲಿ ಹಾಕ್ಕೊಂಡು ಮಸಾಲೆಯಿಂದ ಅದಕ್ಕೆ ಚೆನ್ನಾಗಿ ಕೋಟ್ ಮಾಡಿಬಿಡಿ. ಸಖತ್ತಾಗಿರುವಂತಹ ಒಂದು ಫಿಶ್ Masala fry ready ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಒಮ್ಮೆ ಬೇಕಾದರೆ ನೀವು ಟ್ರೈ ಮಾಡಿ. ನಮ್ಮ ಏನು 20% ಬಾಕಿ ಇತ್ತಲ್ವ ಫಿಶ್ ಫ್ರೈ ಆಗೋದು, ಅದು ಈ ಮಸಾಲೆಯೊಂದಿಗೆ ಚೆನ್ನಾಗಿ ಕುಕ್ ಆಗುತ್ತೆ. ಕುಕ್ ಆದಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಗಾರ್ನಿಷಿಂಗ್ ಮಾಡಿ ಟೇಸ್ಟಿಯಾಗಿರುತ್ತೆ. ಮನೆಯಲ್ಲಿ ನೀವು ಬೇಕಾದರೆ ರಸಮ್ ಎಲ್ಲ ಮಾಡ್ತೀರಲ್ವ, ಆವಾಗ ಈ ಥರ ಮಾಡ್ಕೊಂಡು ನೋಡಿ ಒಮ್ಮೆ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಮಾಡಿ ನೋಡಿ, ನಿಮಗೆ ಟೇಸ್ಟ್ ಚೆನ್ನಾಗಿ ಬಂದಿದ್ದಾಗಿದ್ದರೆ ನನ್ನ ಕಮೆಂಟಲ್ಲಿ ಒಂದು ಸಲ ತಿಳಿಸಿ ಹೇಗಾಗಿತ್ತು ಅಂತ ಹೇಳಿ. ಅದಾದಮೇಲೆ ನೀವು ಈಗ ಡೀಪ್ ಫ್ರೈ, ತವಾ ಫ್ರೈ, ರವಾ ಫ್ರೈ ಎಲ್ಲ ಮಾಡ್ತೀರಲ್ವ, ಅದಕ್ಕಿಂತ ತುಂಬ ಚೆನ್ನಾಗಿರುವಂತಹ ಟೇಸ್ಟ್ ಈ ಮಸಾಲ ಫ್ರೈಗೆ ಬರುತ್ತೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ. Thanks for watching friends.